ಹಲೋ ವಿದ್ಯಾರ್ಥಿ ವೀಕ್ಷಕರೇ, ತಮಗೆಲ್ಲರಿಗೂ Naaz ಕನ್ನಡಕ್ಕೆ ಸ್ವಾಗತ. ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಬೇಕು. ಧನ್ಯವಾದಗಳು. ಇವತ್ತು ನಾವು ವರ್ಣಮಾಲೆಗಳ ಬಗ್ಗೆ ಅಧ್ಯಯನ ಮಾಡೋಣ. ಕನ್ನಡದಲ್ಲಿ ಒಟ್ಟು ನಲವತ್ತೊಂಬತ್ತು ವರ್ಣಮಾಲೆಗಳಿವೆ. ಅದಿಂದ ಳದವರೆಗೆ ಬರುವಂಥ ಎಲ್ಲ ಅಕ್ಷರಗಳನ್ನು ವರ್ಣಮಾಲೆಗಳು ಅಂತ ಹೇಳ್ತಾರೆ. ಈ ವರ್ಣಮಾಲೆಗಳಲ್ಲಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಬರುತ್ತವೆ. ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಗಳು ಎರಡು, ಒಟ್ಟಾರೆ ನಲವತ್ತೊಂಬತ್ತು. ಈ ಎಲ್ಲ ಅಕ್ಷರಗಳನ್ನು ವರ್ಣಮಾಲೆಗಳು ಅಂತ ಹೇಳುತ್ತಾರೆ. ಇನ್ನು ಸ್ವರಗಳಲ್ಲಿ ಎಷ್ಟು ಪ್ರಕಾರ ಇವೆ? ಸ್ವರಗಳಲ್ಲಿ ಮೂರು ಪ್ರಕಾರಗಳಿವೆ. ಹ್ರಸ್ವಸ್ವರಗಳು, ದೀರ್ಘ ಸ್ವರಗಳು, ಯೋಗವಾಹಗಳು. ಹ್ರಸ್ವಸ್ವರಗಳು ಅಂತಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಹ್ರಸ್ವಸ್ವರಗಳು ಎನ್ನುವರು. ಅಂತಂತಂದರೆ ವೇಗವಾಗಿ ಉಚ್ಚರಿಸುವ ಅಕ್ಷರಗಳು ಅವು ಅ, ಇ, ಉ, ರು, ಎ, ಒ. ಇದನ್ನು ನಾವು ಉಚ್ಚರಿಸುವಾಗ ಬಹಳ ಸ್ವಲ್ಪ ಕಾಲ ಹತ್ತುವುದಿಲ್ಲ, ಒಂದು ಮಾತ್ರ ಕಾಲ ಅಷ್ಟೇ, ಅದರಲ್ಲಿ ನಾವು ಇದನ್ನು ಉಚ್ಚಾರ ಮಾಡುತ್ತೇವೆ. ಇನ್ನು ದೀರ್ಘ ಸ್ವರಗಳು ಅಂತಂತಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳೇ ದೀರ್ಘ ಸ್ವರಗಳು. ಒಂದು ಮಾತ್ರಕ್ಕಿಂತಲೂ ಹೆಚ್ಚಾಗಿ ಅಂತಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ, ಸ್ವಲ್ಪ ಎಳೆದು ಹೇಳುವಂತಹ ಶಬ್ದ ಅಕ್ಷರಗಳು ಆ, ಇ, ಉ, ಎ, ಓ, I ಮತ್ತು ಔ. ಇವೆಲ್ಲ ದೀರ್ಘ ಸ್ವರಗಳು. ಐ ಮತ್ತು ಔ ಈ ಅಕ್ಷರಗಳಿಗೆ ಸಂಧ್ಯಾಕ್ಷರಗಳಂತಲೂ ಹೇಳುತ್ತಾರೆ. ಇನ್ನು ಯೋಗವಾಹಗಳು ಅಂ ಮತ್ತು ಅಹ. ಇದನ್ನು ಅಮ್ಗೆ ಅನುಸ್ವಾರ, ಅಹಗೆ ವಿಸರ್ಗ ಅಂತಲೂ ಹೇಳುತ್ತಾರೆ. ಇನ್ನು ಪ್ಲುತ ಸ್ವರ ಅಂತ ಒಂದು ಹೇಳಿ ಬರುತ್ತದೆ. ಈ ಪ್ಲುತ ಸ್ವರ ಹೆಚ್ಚಾಗಿ ಬಳಕೆ ಆಗುವುದಿಲ್ಲ. ನಾಟಕದಂತಹ ಪಾಠಗಳಲ್ಲಿ, ಹಳೆಗನ್ನಡದಲ್ಲಿ ಹೆಚ್ಚಾಗಿ ಇದು ಸ್ವಲ್ಪ ಬಳಕೆಯಾಗುತ್ತದೆ. ದೀರ್ಘಾಕ್ಷರಕ್ಕಿಂತಲೂ ಹ್ರಸ್ವಸ್ವರ ಮತ್ತು ದೀರ್ಘ ಸ್ವರಗಳು ಏನಿದ್ದಾವಲ್ಲ, ಅವು ಎರಡಕ್ಕಿಂತಲೂ ಸ್ವಲ್ಪ ಇನ್ನೂ ಸ್ವಲ್ಪ ಹೆಚ್ಚು ಕಾಲ ಸಮಯ ಹೊಂದಿಕೊಂಡು ಹೇಳುವ ಅಕ್ಷರಗಳಿಗೆ ಪ್ಲುತ ಸ್ವರಗಳು ಅಂತ ಹೇಳುತ್ತಾರೆ. ಉದಾಹರಣೆಗೆ ನೋಡಿ, ಓಹೋ, ರಾಮನೇ, ಅಯ್ಯೋ, ಈ ರೀತಿಯ ನಾಟಕದಲ್ಲಿ ಬಳಕೆಯಾಗುವಂತಹ ಈ ಶಬ್ದಗಳು, ಇವುಗಳನ್ನು ಪ್ಲುತ ಸ್ವರ ಅಂತ ಹೇಳುತ್ತಾರೆ. ಇನ್ನು ವ್ಯಂಜನಾಕ್ಷರಗಳು, ಕದಿಂದ ಳದವರೆಗಿನ ಎಲ್ಲ ಅಕ್ಷರಗಳಿಗೆ ವ್ಯಂಜನಾಕ್ಷರಗಳು ಎಂದು ಹೇಳುತ್ತಾರೆ. ಈ ವ್ಯಂಜನಗಳಲ್ಲಿಯೂ ಕೂಡ ಎರಡು ಪ್ರಕಾರಗಳಿವೆ, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಅಂತಂತಂದರೆ ಆ ವರ್ಗೀಯ ವ್ಯಂಜನಗಳಲ್ಲಿ ಎರಡು ಪ್ರಕಾರಗಳಿವೆ ನೋಡಿ. ಅಲ್ಪಪ್ರಾಣ ಅಕ್ಷರಗಳು, ಮಹಾಪ್ರಾಣ ಅಕ್ಷರಗಳು, ಅನುನಾಸಿಕ ಅಕ್ಷರಗಳು. ವರ್ಗೀಯ ವ್ಯಂಜನಗಳು ಅಂತಂತಂದರೆ ಇಲ್ಲಿ ಕದಿಂದ ಮದವರೆಗೆ ವರ್ಗ ವರ್ಗ ಮಾಡಿದಂತಹ ಅಕ್ಷರಗಳು, ಆದ್ದರಿಂದ ಇವುಗಳನ್ನು ವರ್ಗೀಯ ವ್ಯಂಜನಗಳು ಅಂತ ಹೇಳುತ್ತಾರೆ. ಅವರ್ಗೀಯ ಅಂತಂತಂದರೆ ಯ ರ ಲ ವ ಶ ಸ ಒಂದೇ ರೀತಿಯಲ್ಲಿ ಅವುಗಳನ್ನು ಬರೆದ ಬರೆಯಲಾಗಿದೆ. ಯ ರ ಲ ವ ಶ ಶ ಸ ಹ ಳ ಅವು ಅವರ್ಗೀಯ ವ್ಯಂಜನಗಳಾಗಿವೆ. ಅವುಗಳನ್ನು ಯಾವ ವರ್ಗ ಮಾಡಿ ಮಾಡಿಲ್ಲ. ಇಲ್ಲಿ ನೋಡಿ, ಕದಿಂದ ಕ ಖ ಗ ಘ ಞ ಇದು ಕ ವರ್ಗ, ಚ ಛ ಜ ಝ ಞ ಇದು ಚ ವರ್ಗ. ಈ ರೀತಿ ವರ್ಗ ಮಾಡಿದಂತಹ ಅಕ್ಷರಗಳು ಇವು ವರ್ಗೀಯ ವ್ಯಂಜನಗಳಾಗಿವೆ. ಇಲ್ಲಿ ಕೂಡ ಇದರಲ್ಲಿ ಕೂಡ ಮೂರು ಪ್ರಕಾರಗಳಿವೆ: ಅಲ್ಪಪ್ರಾಣ ಅಕ್ಷರಗಳು, ಮಹಾಪ್ರಾಣ ಅಕ್ಷರಗಳು, ಅನುನಾಸಿಕ ಅಕ್ಷರಗಳು. ಇಲ್ಲಿ ನೋಡಿ, ಈಸಿಯಾಗಿ ಅರ್ಥ ಆಗೋದಕ್ಕೆ ಚಾರ್ಟ್ ಮಾಡಿದ್ದೇನೆ. ಕ ಖ ಗ ಘ ಞ, ಚ ಛ ಜ ಝ ಞ, ಟ ಠ ಡ ಢ ಣ, ತ ಥ ದ ಧ ನ, ಪ ಫ ಬ ಭ ಮ. ಇಲ್ಲಿ ಅಲ್ಪಪ್ರಾಣ ಅಕ್ಷರಗಳು ಕ ಚ ಟ ತ ಪ, ಗ ಜ ಡ ದ ಬ. ಯಾವುದೇ ಒತ್ತಡವಿಲ್ಲದೆ ಸರಳವಾಗಿ ಉಪಯೋಗಿಸುವ ಅಕ್ಷರಗಳು ಕ ಚ ಟ ತ ಪ, ಗ ಜ ಡ ದ ಬ ಇವು ಅಲ್ಪಪ್ರಾಣ ಅಕ್ಷರಗಳು. ಮಹಾಪ್ರಾಣ ಅಕ್ಷರಗಳು ಅಂತಂತಂದರೆ ಸ್ವಲ್ಪ ಒತ್ತಡ ಹಾಕಿ ಹೇಳುವಂಥ ಅಕ್ಷರಗಳು ಖ ಛ ಠ ಥ ಫ, ಘ ಝ ಢ ಧ ಭ ಇವು ಮಹಾಪ್ರಾಣ ಅಕ್ಷರಗಳು. ಈಸಿಯಾಗಿ ಅರ್ಥ ಆಗ್ತವೆ. ಇನ್ನು ಅನುನಾಸಿಕ ಅಂತಂತಂದರೆ ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳು ಅಂತ ಹೇಳ್ತಾರೆ. ಅವು ಜ್ಞ ಜ್ಞ ಣ ನ ಮ ಇವು ಅನುನಾಸಿಕ ಅಕ್ಷರಗಳು. ಇವು ಅಲ್ಪಪ್ರಾಣ ಅಕ್ಷರಗಳು, ಇವು ಮಹಾಪ್ರಾಣ ಅಕ್ಷರಗಳು, ಇವು ಅನುನಾಸಿಕ ಅಕ್ಷರಗಳಾಗಿವೆ. ಇನ್ನು ಅವರ್ಗೀಯ ವ್ಯಂಜನಗಳು ಅಂದರೆ ಯ ರ ಲ ವ ಶ ಶ ಸ ಹ ಳ ಇವು ಅವರ್ಗೀಯ ವ್ಯಂಜನ ಅಕ್ಷರಗಳಾಗಿವೆ. ಧನ್ಯವಾದಗಳು.